ಈ ಭಾಗದಲ್ಲಿ ಹಿಂಸೆಯ ವರ್ಗ ಅಥವಾ ದಂಡವರ್ಗ ಅಂತ, ಅಂದರೆ ಹಿಂಸೆಯನ್ನು ಮಾಡಿದವನಿಗೆ ದಂಡ ಇದೆ ಅನ್ನುವ ಅರ್ಥವನ್ನು ನಾವು ಮಾಡಿಕೊಳ್ಬೇಕು. ಹಿಂಸೆಗೆ ಎಲ್ಲರೂ ಥರಥರ ನಡುಗುವರು, ಮರಣಕ್ಕೆ ಎಲ್ಲರೂ ಹೆದರುವರು. ನನ್ನ ಹಾಗೆಯೇ ಇತರರೆಂದು ಭಾವಿಸಿ ಯಾರೂ ಇತರರನ್ನು ಕೊಲ್ಲಬಾರದು ಮತ್ತು ಕೊಲ್ಲಿಸಬಾರದು. ಅದನ್ನು ಹೇಳುವಂತಹ ಗಾಥೆ ಹೀಗಿದೆ. ಸಬ್ಬೇ ತಸಂತಿ ದಂಡಸ್ಸ ಸಬ್ಬೇ ಭಾಯಂತಿ ಮಚ್ಚುನೋ ಅತ್ತಾನಂ ಉಪಮಂ ಕತ್ವಾ ನಂ ನ ಹನೇಯ ನ ಘಾತಯೇ. ಆಮೇಲೆ ಇನ್ನೊಂದು ಬಹಳ ಚೆನ್ನಾಗಿದೆ. ಈ ಹೇಗೆ ನಮ್ಮ ಕರ್ಮಗಳು ಮರಣ ಜನ್ಮದಿಂದ ಜನ್ಮಕ್ಕೆ ನಮ್ಮನ್ನು ಅಟ್ಟುತ್ತವೆ ಅಂತ ಹೇಳುವಂಥದ್ದು. ದನವನ್ನು ಕಾಯುವ ಗೋಪಾಲನು ದೊಣ್ಣೆ ಹಿಡಿದು ಗೋವುಗಳನ್ನು ಮೇಯಲು ಹುಲ್ಲುಗಾವಲುಗಳಿಗೆ ಅಟ್ಟಿದಂತೆಯೇ ವೃದ್ಧಾಪ್ಯ, ಮರಣ ಮತ್ತು ಆಯುಗಳು ಪ್ರಾಣವಿರುವ ಜೀವಿಗಳನ್ನು ಜನ್ಮದಿಂದ ಜನ್ಮಕ್ಕೆ ಅಟ್ಟುತ್ತವೆ. ಇದನ್ನು ಹೇಳುವಂಥ ಗಾಥೆ ಇದು. ಯಥಾ ದಂಡೇನ ಗೋಪಾಲೋ ಗಾವೋಪಾಜೇತಿ ಗೋಚರಂ ಏವಂ ಜರಾಚ ಮಚ್ಚುಚ ಆಯುಂ ಪಾಜೇಂತಿ ಪಾಣಿನಂ. ಇನ್ನೊಂದು ಘಟನೆ ಇದೆ. ಹಿಂದಿನ ಜನ್ಮದ ಪಾಪಕರ್ಮದ ಫಲದಿಂದ ಅರಹಂತ ಮೊಗಲ್ಲಾನನು ದರೋಡೆಕೋರರ ಬರ್ಚಿಗಳಿಂದ ಚುಚ್ಚಲ್ಪಟ್ಟು ಸಾವಿಗೀಡಾದನು. ನಂತರ ಅವರನ್ನು ರಾಜಭಟರು ಬಂಧಿಸಿದರು ಮತ್ತು ಅವರನ್ನು ಜೀವಂತವಾಗಿ ಸುಟ್ಟರು. ಈ ಸಂದರ್ಭಕ್ಕೆ ತಕ್ಕಂತೆ ಗಾಥೆ ಇದೆ. ಯೋ ದಂಡೇನ ಅದಂಡೇಸು ಅಪ್ಪದುಟ್ಟೇಸು ದುಸ್ಸತಿ ದಸನ್ನನ್ಯತ್ತರಂ ಠಾನಂ ಖಿಪ್ಪಮೇವ ನಿಗಚ್ಚತಿ. ದಂಡಿಸಬಾರದವರನ್ನು ದಂಡಿಸಿದರೆ, ತಪ್ಪು ಮಾಡದವರನ್ನು ಸಂಕಟಕ್ಕೆ ಈಡು ಮಾಡಿದರೆ ಅಂಥವನು ಶಿಕ್ಷೆಯನ್ನು ಪಡೀತಾನೆ. ವೇದನಂ ಫರುಸಂ ಜಾನಿಂ ಶರೀರಸ್ಸ ಚ ಸೇದನ ಭೇದನಂ ಗರುಕಂಪ ವಾಪಿ ಅಬಾಧಂ ಚಿತ್ತಕ್ಕೇ ಪಂಚ ಪಾಪುಣೆ ರಾಜತೋ ವಾ ಉಪಸಗ್ಗಂ ಅಬ್ಬಖಾನಂಚ ದಾರುಣಂ ಪರಿಕ್ಕಯಂಚ ಜ್ಞಾತೀನಂ ಭೋಗಾನಂಚ ಪಬಂಗುರಂ ಅಥವಾ ಸ ಅಗಾರಾನಿ ಅಗ್ಗಿಡಹತಿ ಪಾವಕೋ ಕಾಯಸ್ಸ ಭೇದಾದುಪ್ಪನ್ಯೋ ನಿರಯಂ ಸೋಪಪಜ್ಜತಿ. ಅಂದರೆ ನೋವು, ಕಾಯಿಲೆ, ಮಾನಸಿಕವಾದ ನೋವು, ಹೀಗೆ ಈ ಶರೀರ ಇಲ್ಲವಾದ ಮೇಲೆ ಮೂರ್ಖ ಮನುಷ್ಯ ಈ ಎಲ್ಲ ಕಷ್ಟಗಳೊಂದಿಗೆ ನರಕದಲ್ಲಿ ಮತ್ತೆ ಮರುಹುಟ್ಟು ಪಡೆಯುತ್ತಾನೆ ತನ್ನ ಪಾಪಕರ್ಮದ ಕಾರಣದಿಂದ ಅಂತ ಈ ಪಾಪವರ್ಗದಲ್ಲಿ ವಿಶೇಷವಾಗಿ ಹೇಳ್ತಾರೆ.
ಆಮೇಲೆ ಇನ್ನೊಂದು, ಯಾರೂ ಕೂಡ ತನ್ನ ಬಾಹ್ಯ ನೋಟದಿಂದ ಪವಿತ್ರರಾಗಿ ಇರುವುದಿಲ್ಲ ಅಂತ ಹೇಳಲಿಕ್ಕೆ, ಅಲಂಗತೋ ಚೇಪಿ ಸಮಂ ಚರೇಯ್ಯ ಸಂತೋ ದಂತೋ ನಿಯತೋ ಬ್ರಹ್ಮಚಾರಿ ಸಬ್ಬೇಸು ಭೂತೇಸು ನಿಧಾಯ ದಂಡಂ ಸೋ ಬ್ರಾಹ್ಮಣೋ ಸೋ ಸಮಣೋ ಸ ಭಿಕ್ಖು. ಅಂದರೆ ಒಬ್ಬ ವ್ಯಕ್ತಿ ಆತ ಸಂಯಮಿಯಾಗಿದ್ದರೆ, ಶುದ್ಧನಾಗಿದ್ದರೆ, ನಿಯಮ ಪರಿಪಾಲನೆಗೆ ಬದ್ಧನಾಗಿದ್ದರೆ, ಬ್ರಹ್ಮಚಾರಿಯಾಗಿದ್ದರೆ, ಪರಿಶುದ್ಧನಾಗಿದ್ದರೆ ಮತ್ತು ಎಲ್ಲ ಪ್ರಾಣಿಗಳ ಹಿತಕ್ಕಾಗಿ ಹಿಂಸೆ ಮಾಡುವುದನ್ನು ತ್ಯಜಿಸಿದ್ದರೆ ಅಂಥವನು ಮಾತ್ರ ನಿಜಕ್ಕೂ ಬ್ರಾಹ್ಮಣನಾಗಿರ್ತಾನೆ, ಶ್ರಮಣನಾಗಿರ್ತಾನೆ ಅಥವಾ ಭಿಕ್ಖು ಆಗಿರ್ತಾನೆ ಅಂತ. ಅದಕ್ಕೆ ಹಿನ್ನೆಲೆಯಾಗಿ ಘಟನೆಗಳು ಕೂಡ ಇದೆ. ಮುಂದಿನ ವರ್ಗ ವೃದ್ಧಾಪ್ಯ ವರ್ಗ ಅಂತ. ಇದರಲ್ಲಿ ಈ ದೇಹ ಹೇಗೆ ವೃದ್ಧಾಪ್ಯಕ್ಕೆ ಒಳಗಾಗ್ತದೆ ಇತ್ಯಾದಿ. ಅಲಂಕಾರಮಯವಾದ ಈ ದೇಹ ಮೋಸದ್ದು, ನಮ್ಮನ್ನು ಮೋಸ ಮಾಡ್ತದೆ ಅದು ಅಂತ. ಈ ದೇಹವನ್ನು ನಾವು ತದೇಕ ಚಿತ್ತದಿಂದ ಗಮನಿಸಿದರೆ ಅದು ಸತ್ವಹೀನವಾದ ಒಂದು ಮಾಂಸದ ಮುದ್ದೆ, ಹುಣ್ಣುಗಳಿಂದ ಕೂಡಿದ ದೇಹ. ಮತ್ತು ಚೆನ್ನಾಗಿ ಯೋಚಿಸಿದರೆ ಅಳುದು ಉಳಿಯುವಂಥದ್ದು ಅಲ್ಲ, ಶಾಶ್ವತವೂ ಅಲ್ಲ. ಈ ವೃದ್ಧಾಪ್ಯ ವರ್ಗ ಅನ್ನುವ ವರ್ಗದ ಒಂದು ಗಾಥೆ ಇದು. ಇದರಲ್ಲಿ ಬರುವಂಥ ಒಂದು ಗಾಥೆ. ಎಲ್ಲ ಗಾಥೆಗಳನ್ನು ನಾನು ಹೇಳ್ತಾ ಇಲ್ಲ, ಕೆಲವು ಎಡೆ ಎಡೆಯಲ್ಲಿ ಮಾತ್ರ ಒಂದು ಪ್ರಾತಿನಿಧಿಕವಾಗಿ ಅಷ್ಟೆ. ಪಸ್ಸಚಿತ್ತಕತಂ ಬಿಂಬಂ ಅರುಕಾಯಂ ಸಮುಸ್ಸಿತಂ ಆತುರಂ ಬಹು ಸಂಕಪ್ಪಂ ಯಸ್ಸ ನತ್ತಿದುವಂ ಠಿತಿ. ಅಂದರೆ ಈಗಾಗಲೇ ಹೇಳಿದ ಹಾಗೆ ಈ ದೇಹ ಅನ್ನೋದು ಅದು ಶಾಶ್ವತವೂ ಅಲ್ಲ ಅಥವಾ ಉಳಿಯುವಂಥದ್ದು ಅಲ್ಲ. ಜರಾ ಮರಣಗಳು, ವೃದ್ಧಾಪ್ಯ, ಸಾವು ಇತ್ಯಾದಿ ಇರುವಂತಹದ್ದು ಅಂತ. ಆಮೇಲೆ ಇನ್ನೊಂದು, ಒಬ್ಬಳು ರಾಣಿ ಮಲ್ಲಿಕಾ ಅಂತ ಹೇಳಿ ಒಬ್ಬಳು ಶ್ರದ್ಧಾವಂತ ಮಹಿಳೆಯಾಗಿದ್ದಳು. ಆಕೆ ಸತ್ತ ನಂತರ ಬುದ್ಧ ಅರಮನೆಗೆ ಭೇಟಿ ನೀಡಿದಾಗ ರಾಜನು ಅವಳ ಪುನರ್ಜನ್ಮದ ಸ್ಥಳವನ್ನು ತಿಳಿಯಲು ಬಯಸಿದನು. ಅವಳ ರಾಜ ಆತ ಅವಳು ಎಲ್ಲಿ ಹುಟ್ಟಿದ್ದಾಳೆ ಅಂತ ತಿಳಿಯಲಿಕ್ಕೆ ಬಯಸಿದ ಅಂತೆ. ಆಗ ಬುದ್ಧ ಅವಳು ಎಲ್ಲಿ ಪುನರ್ಜನ್ಮ ಪಡೆದಿದ್ದಾಳೆ ಅನ್ನೋದನ್ನು ಹೇಳಿದ ಅಂತ ಹೇಳಿ ಒಂದು ಘಟನೆಯನ್ನು ಹೇಳ್ತಾರೆ. ಅದಕ್ಕೆ ಸಂಬಂಧಿಸಿದಂತಹ ಒಂದು ಗಾಥೆ. ಅಂದರೆ ಈ ಸಜ್ಜನರ ಧಮ್ಮಕ್ಕೆ ಎಂದಿಗೂ ಮುಪ್ಪಿಲ್ಲ, ಅದು ಬೆಳೆಯುತ್ತಾ ಹೋಗುತ್ತದೆ.
ಸಜ್ಜನರು ಧರ್ಮವನ್ನು ತಿಳಿಸುತ್ತಾ ಹೋಗ್ತಾರೆ ಸಜ್ಜನರಿಗೆ ಅಂತ ಹೇಳಿ ಹೇಳುವಂಥ ಅರ್ಥದಲ್ಲಿ ಗಾಥೆ ಇದೆ. ಜೀರಂತಿ ವೇ ರಾಜರಥಾ ಸುಚಿತ್ತ ಅಥೋ ಶರೀರಂ ಪಿಜರಂ ಉಪೇತಿ ಸತಂಚ ಧರ್ಮೋ ನೋ ಜರಂ ಉಪೇತಿ ಸಂತೋಹವೇ ಸಬ್ದಿಪವೇದಯಂತಿ. ಅಂದರೆ ಕೆಲವೊಂದು ಸಂದರ್ಭಗಳಲ್ಲಿ ಅಲ್ಲಿ ಹೇಳಿದಂತಹ ಘಟನೆಗಳಿಗೆ ಮತ್ತು ಗಾಥೆಗೆ ನೇರವಾದ ಸಂಬಂಧ ಇರುವುದಿಲ್ಲ. ಆದರೆ ಆ ಘಟನೆಗೆ ಪೂರಕವಾದಂಥ ಗಾಥೆಯನ್ನು ಬುದ್ಧದೇವ ಹೇಳಿರ್ತಾನೆ. ಹಾಗೆ ನಮ್ಮ ಒಂದು ಡೆಸ್ಟೈನಿಯನ್ನು ಅಥವಾ ನಾವು ಹೇಗೆ ಇರ್ತೇವೆ ಅನ್ನೋದು ನಿರ್ಧರಿಸುವುದು ಯಾವುದು ಅಂತ ಹೇಳೋದು. ಈ ಲೋಕದ ಸಂಸಾರದಲ್ಲಿ ಹಲವಾರು ಬಾರಿ ನಾನು ಹುಟ್ಟಿ ಅಲೆದಾಡಿದ್ದೇನೆ. ಕಂಡುಕೊಳ್ಳುವುದು ಮಾತ್ರವಲ್ಲದೆ ನಾನು ಈ ಮನೆಯ ನಿರ್ಮಾಪಕನನ್ನು ಹುಡುಕಿದ್ದೇನೆ. ಮತ್ತೆ ಮತ್ತೆ ಹುಟ್ಟಿ ಬರುವುದು ಬಹು ದುಃಖಕರವಾದುದು ಅಂತಂದರೆ ಆ ಮೋಕ್ಷವನ್ನು ಪಡೆಯದೇ ಇರುವಂತಹ ಸ್ಥಿತಿ. ಅನೇಕ ಜಾತಿ ಸಂಸಾರಂ ಸಂಧಾವಿಸ್ಸಂ ಅನಿಬ್ಬಿಸಂ ಗಹಕಾರಂ ಗವೇ ಸಂತೋ ದುಃಖ ಜಾತಿ ಪುನಃ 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 ದುಃಖವನ್ನು ಅನುಭವಿಸುವಂತಹ, ಮತ್ತೆ ಮತ್ತೆ ಹುಟ್ಟಿ ಬರುವುದು ಅಂದರೆ ಮತ್ತೆ ಮತ್ತೆ ದುಃಖವನ್ನು ಅನುಭವಿಸುವುದು ಅಂತಲೇ ಅರ್ಥ. ಮುಂದಿನ ಅತ್ತ ವರ್ಗ ಅಥವಾ ತನ್ನ ವರ್ಗದ ಕುರಿತಾದಂತಹ ಗಾಥೆ ಅಲ್ಲಿನ ನಂತರದನ್ನು ಮುಂದಿನ ಒಂದೆರಡು ಭಾಗಗಳಲ್ಲಿ ಗಮನಿಸುವ. ಧನ್ಯವಾದ. ನಮಸ್ತೆ.